ಮಾದಕ ದ್ರವ್ಯ ಪ್ರಕರಣ: ಖರ್ಗೆ ಆಪ್ತನ ಬಂಧನಕ್ಕೆ ಪ್ರಿಯಾಂಕ್ ತಿರುಗೇಟು. ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಿದ್ರೆ ಸಾಕು ನನ್ನ ಆಪ್ತ ಅಂತಾರೆ ಎಂದು ತೀವ್ರವಾಗಿ ಪ್ರತಿಕ್ರಿಯಿಸಿದ ಸಚಿವ Priyank Kharge, ಮಾದಕ ದ್ರವ್ಯ ಪ್ರಕರಣದಲ್ಲಿ ಬಂಧಿತನನ್ನು ತನ್ನ ಆಪ್ತ ಎಂದು ನಿರಾಕರಿಸಿದ್ದಾರೆ. ಮಹಾರಾಷ್ಟ್ರದ ಥಾಣೆ ನಗರದಲ್ಲಿ ನಿಷೇಧಿತ ಕೊಡೈನ್ ಕಫ್ ಸಿರಪ್ ಮಾರಾಟದ ಆರೋಪದಲ್ಲಿ ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣೆ ಬಂಧನಕ್ಕೆ ಒಳಗಾಗಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಚಿವ Priyank Kharge, ಘಟನೆಯ ಸಂಪೂರ್ಣ ಮಾಹಿತಿ ಇಲ್ಲ. ಆದರೆ ಕಾಫ್ ಸಿರಪ್ ಅನಧಿಕೃತವಾಗಿ ಮಾರಾಟಲು ಯತ್ನಿಸಿದ್ದು ಗೊತ್ತಾಗಿದೆ. ಯಾರು ತಪ್ಪು ಮಾಡಿದರೂ ತಪ್ಪು, ತಪ್ಪೇ, ಸಮರ್ಥನೆ ಮಾಡುವ ಪ್ರಶ್ನೆಯೇ ಇಲ್ಲ. ಪಕ್ಷದಿಂದ ಅಮಾನತು ಮಾಡಲಿಕ್ಕೆ ಸೂಚನೆ ನೀಡಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ಯಾರೋ ಪಿಡಿಒ ಏನಾದರೂ ಮಾಡಿದ್ರೂ ಅದು ನನ್ನ ಆಪ್ತ ಅಂತಾರೆ. ಏನ್ರೀ ಹುಟ್ಟಿದ್ರೆ ಸಾಕು ನಮ್ಮವರು ಅಂತಾರಲ್ಲೋ ಎಂದು ಪ್ರಶ್ನಿಸಿದ ಖರ್ಗೆ ಆರೋಪಗಳನ್ನು ತಳ್ಳಿಹಾಕಿದ್ದಾರೆ. ನೂರ ಇಪ್ಪತ್ತು ಬಾಟಲಿಗಳ ನಿಷೇಧಿತ ಸಿರಪ್ ವಶಪಡಿಸಿಕೊಂಡಿದ್ದು, ಕಲ್ಯಾಣ ಪೊಲೀಸ್ ಠಾಣೆಯಲ್ಲಿ ಎನ್ ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಈ ವಿಚಾರ ಇದೀಗ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಇದೀಗ ನಡೆಯುತ್ತಿರುವ ಈ ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ. ಹೆಚ್ಚು ರಾಜಕೀಯ ಸುದ್ದಿಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.